ಮುಳಬಾಗಲ್ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಇದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿಗೆ ಹೆಮ್ಮೆಯ ಸುದ್ದಿ ವೀಕ್ಷಕರೇ. ಇದೇ ನಮ್ಮ ಮುಳಬಾಗಿಲು ತಾಲೂಕಿನ ಮಲ್ನಾಯಕನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ತಿಮ್ಮನಾಯಕನಹಳ್ಳಿಯ ನಾರಾಯಣಪ್ಪ ಮತ್ತು ಸುನಂದಮ್ಮ ದಂಪತಿಗಳ ಸುಪುತ್ರ ಟಿ.ಎನ್. ನಾಗೇಂದ್ರ ಬಾಬುರವರು ಅವರ ಸತತ ಪ್ರಯತ್ನದಿಂದ ಯುಪಿಎಸ್ಸಿಯಲ್ಲಿ ಭಾರತ ದೇಶಕ್ಕೆ 160ನೇ ರ್ಯಾಂಕ್ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದಿದ್ದಾರೆ. ಇದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ ಹಾಗೂ ಭವಿಷ್ಯದ ವಿದ್ಯಾರ್ಥಿಗಳಿಗೆ ಇದೊಂದು ಮಾರ್ಗದರ್ಶನ ಅನ್ನಬಹುದು. ಈ ಸಾಧನೆಯನ್ನು ಗುರುತಿಸಿ ಮುಳಬಾಗಿಲು ತಾಲೂಕಿನ ಕೊತ್ತೂರು ಮಂಜುನಾಥ್ ಅಭಿಮಾನಿ ಬಳಗದ ಮುಖಂಡರೆಲ್ಲರೂ ಸೇರಿ ಟಿ.ಎನ್. ನಾಗೇಂದ್ರ ಬಾಬುರವರ ಗ್ರಾಮಕ್ಕೆ ತೆರಳಿ ಸಿಹಿ ತಿನ್ನಿಸಿ ಸನ್ಮಾನ ಮಾಡಿ, ಇದು ಮುಳಬಾಗಿಲು ತಾಲೂಕಿಗೆ ಹೆಮ್ಮೆಯ ವಿಚಾರ. ನಮ್ಮ ನಾಯಕರಾದ ಕೊತ್ತೂರು ಮಂಜುನಾಥ್ರವರು ನಿಮ್ಮನ್ನು ನಮ್ಮ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ ಎಂದು ಈ ಸಂದರ್ಭದಲ್ಲಿ ಮಾತನಾಡುತ್ತಾ ಮುಖಂಡರು ತಿಳಿಸಿದ್ದಾರೆ.
ಈ ದಿನ ನಮ್ಮ ನಾರಾಯಣಪ್ಪ ಮತ್ತು ಸುನಂದಮ್ಮ ದಂಪತಿ ಪುತ್ರರ ರತ್ನ ಆದಂಥ ನಾಗೇಂದ್ರ ಬಾಬು ಕುಮಾರ್ ಅಖಿಲ ಭಾರತದ ಮಟ್ಟದಲ್ಲಿ 160ನೇ ಸ್ಥಾನ, ಕರ್ನಾಟಕ ಮಟ್ಟದಲ್ಲಿ ಮೂರನೇ ಸ್ಥಾನ. ಸನ್ಮಾನವನ್ನು ಮಾಡಲು ನಮ್ಮ ಮುಳಬಾಗಲ್ ತಾಲೂಕಿನ ಕೊತ್ತೂರು ಮಂಜುನಾಥ್ ಅಭಿಮಾನ ಬಳಗದ ಮುಖಂಡರುಗಳಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಸನ್ಮಾನ ಕಾರ್ಯಕ್ರಮವನ್ನು. ಬಹುಶಃ ಈ ಒಂದು ತಾಲೂಕು ಜಿಲ್ಲೆಗೆ ಒಬ್ಬರೇ ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ಕೀರ್ತಿ ಪತಾಕೆಯನ್ನು ತಂದ ಗೌರವ ಈ ಒಂದು ಬಡ ರೈತನ ಮಗನಿಗೆ ದಕ್ಕುತ್ತೆ. ಇದು ನಮ್ಮ ಒಂದು ಹೆಮ್ಮೆ, ಈ ತಾಲೂಕಿನ ಹೆಮ್ಮೆ, ಈ ತಾಲೂಕಿನ ಮಣ್ಣಿನ ಮಗನಾಗಿ ಆತನ ಸಾರ್ಥಕ ಸಾಧನೆ. ಬಹುಶಃ ಈ 7 ವರ್ಷಗಳ ಅವಧಿಯಲ್ಲಿ ಆತ ತಪಸ್ಸು ಇವತ್ತು ಕನಸು ನನಸಾಗಿದೆ. ಆ ದಕ್ಕೆ ಸಂದ ಗೌರವ ಇವತ್ತು ಅವರ ಮಂದಹಾಸ ಆ ಒಂದು ದಂಪತಿಗಳ ಮುಖದಲ್ಲಿ ಕಾಣಿಸ್ತಾ ಇದೆ. ನಮ್ಮೆಲ್ಲರಿಗೂ ಇದೊಂದು ಸಂತೋಷದ ವಿಷಯ, ಈ ತಾಲೂಕಿಗೆ ಒಂದು ಗರ್ವ ಕಾರಣ. ಇದನ್ನು ನೆರವೇರಿಸಿಕೊಟ್ಟ ನಮ್ಮ ನಾಗೇಂದ್ರ ಬಾಬುಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ವಿಚಾರ ಏನೂ ಹೇಳಿಲ್ಲ. ಯಾವುದ್ರಲ್ಲಿ?
ರ್ಯಾಂಕ್ ಬಂದಿದ್ದು ಹೇಳಿದ್ರು, UPSC.
ಹಾಂ ಹಾಂ ಹಾಂ
ಇರ್ಲಿ ಬಿಡಿ, ಬೇರೆಯವ್ರು ಕೊಡಿ ಅವಕಾಶ.
ಇಲ್ಲ ಇಲ್ಲ, ಹೇಳ್ಬಿಡ್ತೀನಿ. ಈ ಒಂದು 24, 25 ಅಲ್ವಾ?
23.
23-24ನೇ ಸಾಲಿನ UPSC IAS ಒಂದು ಕ್ಯಾಡರಲ್ಲಿ ಆಲ್ ಇಂಡಿಯಾ ಲೆವೆಲಲ್ಲಿ 160ನೇ ಸ್ಥಾನ, ಕರ್ನಾಟಕದಲ್ಲಿ ಮೂರನೇ ಸ್ಥಾನ ಪಡೆದಿದ್ದಾರೆ. ಬಹುಶಃ ಈ ಒಂದು ಸಾಧನೆಗೈದ ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಅವರು ಇಲ್ಲೇ ನಮ್ಮ ಒಡನಾಡಿಯಾಗಿದ್ದುಕೊಂಡು ಸಣ್ಣ ಲೂರ್ದು ಶಾಲೆಯಲ್ಲಿ ಪ್ರೈಮರಿ ಮತ್ತು ಸೆಂಟ್ ಆನ್ಸನ್ನಲ್ಲಿ ಪದವಿ, ಇದು ಪ್ರೌಢಶಾಲೆ ಮತ್ತು ಸಹ್ಯಾದ್ರಿಯಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಮುಗಿಸಿ, ತದನಂತರ BAಯನ್ನು BIT ಕಾಲೇಜಿನಲ್ಲಿ ಮುಗಿಸ್ಕೊಂಡು, ಅವರ ನಂತರ ಈ ಒಂದು IAS ಒಂದು ಇದನ್ನು ಪಡೆದಿರ್ತಾರೆ, ಆಯ್ಕೆ ಆಗಿರ್ತಾರೆ. ಅವರಿಗೆ ನಮ್ಮ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ.
ಇಲ್ಲಿ ಸೇರ್ಕಂಥ ಎಲ್ಲ ಮುಖಂಡರಿಗೂ ನಮ್ಮ ಕೊತ್ತೂರು ಮಂಜಣ್ಣವರ ಬಳಗದಿಂದ ನಮ್ಮ ರಾಜ್ಯದ ಹೆಮ್ಮೆಯ ಪುತ್ರ ನಾರಾಯಣಣ್ಣ ಮತ್ತು ಸುನಂದಕ್ಕ ಅವರ ಮಗ ನಾಗೇಂದ್ರ ಬಾಬು ನಮ್ಮ ರಾಜ್ಯಕ್ಕೆ ಹೆಮ್ಮೆಯ ಪುತ್ರ ಅಂತ ಹೇಳೋಕ್ಕೆ ನಾನು ಖುಷಿ ಪಡ್ತೀನಿ ಮೊದಲನೇದಾಗಿ. ಯಾಕಂದರೆ 8 ವರ್ಷಗಳಿಂದ ಸತತವಾಗಿ ಆತನು ಈ UPSC clear ಮಾಡೋದು ಅಷ್ಟು ಈಸಿ ಏನಲ್ಲ, ತುಂಬ ಕಷ್ಟ ಐತೆ. ಇದರಿಂದ ಕುಟುಂಬದವರು ಇದ್ರ ತುಂಬ ಕುಟುಂಬದವರು ಇದರಿಂದ ಇದ್ದು ಮಾಡಿಸ್ಬೇಕಾಗಿರೋ ಕೆಲಸ, ಒಬ್ಬರೇ ಮಾಡೋದಂತಲ್ಲ. ಮತ್ತು ಆತನು ಕೂಡ ತುಂಬ ಡೆಡಿಕೇಶನ್ನಾಗಿ, ಶಿಸ್ತಾಗಿ, ಡಿಸಿಪ್ಲಿನಾಗಿ ಈ IAS UPSCನ ಕ್ಲಿಯರ್ ಮಾಡಿದ್ದಾನೆ. 160ನೇ ರ್ಯಾಂಕು ಇಡೀ ದೇಶಾಂತರ ದೇಶದಲ್ಲಿ ತೊಗೊಂಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಟ್ಟು ತೊಗೊಂಡಿದ್ದಾರೆ. ಈ ಮುಖಾಂತರ ಅವರಿಗೆ ನಾನು ಆಲ್ the best ಹೇಳ್ತಾ, ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ ಒಳ್ಳೆಯ ಹೆಸರು ತರಬೇಕು ಅಂತ ಕೋರುತ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತಿನ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಮಲ್ನಾಯಕನಹಳ್ಳಿ ಪಂಚಾಯಿತಿ, ತಿಮ್ರಾವತ್ನಹಳ್ಳಿ ಗ್ರಾಮ, ತಿಮ್ಮನಾಯಕನಹಳ್ಳಿ ಗ್ರಾಮ, ನಮ್ಮ ಕೊತ್ತೂರು ಮಂಜು ಬಳಗದಲ್ಲಿ ಹಿರಿಯರಾದಂಥ ನಮ್ಮ ನಾರಾಯಣಣ್ಣ ಅವರ ದಂಪತಿಯ ಹೆಮ್ಮೆಯ ಪುತ್ರ ನರೇಂದ್ರ ಬಾಬು ಅವರು, ನಾಗೇಂದ್ರ ಬಾಬು ಅವರು IASಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿ ಆಯ್ಕೆಯಾಗಿದ್ದಾರೆ 160ನೇ ರ್ಯಾಂಕಿನಿಂದ.
ಅವ್ರಿಗೆ ಮೊದಲನೇದಾಗಿ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಮ್ಮ ತಾಲೂಕಿನ ಎಲ್ಲರ ಪರವಾಗಿ, ಕೊತ್ತೂರು ಮಂಜಣ್ಣ ಅವ್ರ ಟೀಮ್ ಪರವಾಗಿ ನಿಮಗೆ thanks ಹೇಳ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ನಾರಾಯಣನ ಸಹಜವಾದ ಒಂದು ರೈತರು, ಅವ್ರ ಹೊಟ್ಟೆಯಲ್ಲಿ ಹುಟ್ಟಿ ಹೀಗೆ ಸಾಧನೆ ಮಾಡಿದ್ದಕ್ಕೆ, ಈ ಸಾಧನೆ ಮಾಡಿರೋದು ಅವ್ರಿಗೆ ಹೆಮ್ಮೆ ಅಲ್ಲ, ನಮ್ಮ ಕೊತ್ತೂರು ಮಂಜಣ್ಣಗೂ ಹೆಮ್ಮೆ ಆದಂಗೆ, ನಮ್ಮ ಕೊತ್ತೂರು ಮಂಜಣ್ಣ ಟೀಮ್ಗೂ ಹೆಮ್ಮೆ ಆದಂಗೆ. ಯಾಕೆಂದರೆ ಸತತ ನಾವು ನಮ್ಮ ನಾರಾಯಣಣ್ಣ ಅವ್ರ ಜೊತೆಯಲ್ಲಿ ಇದ್ದೀವಿ, ನಮ್ಮ ಜೊತೆಯಲ್ಲಿ ಇದ್ದಾರೆ. ತುಂಬ ಸಹಜವಾದ ಮನುಷ್ಯ ಅವರು. ಅಂಥವರು ಹೊಟ್ಟೆಯಲ್ಲಿ ಇಂಥ ಹೆಮ್ಮೆಯ ಪುತ್ರ ಹುಟ್ಟಿ ಈ ಸಾಧನೆ ಮಾಡಿದ್ದಕ್ಕೆ ನಾವೆಲ್ಲ ಗರ್ವ ಪಡ್ತಾ ಇದ್ದೀವಿ. ನಮ್ಮ ನಾರಾಯಣಣ್ಣ ಅವ್ರ ಮಗ ಅಂತಲ್ಲ, ನಮ್ಮ ಹುಡುಗ ನಮ್ಮ ತಾಲೂಕಿಂದ ಆಯ್ಕೆ ಆಗಿದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಹಾನೆಸ್ಟಾಗಿ ವರ್ಕ್ ಮಾಡಿ, ಎಲ್ಲೇ ನಿಮಗೆ ಸ್ಥಾನ ಸಿಗಲಿ, ಹಾನೆಸ್ಟಾಗಿ ವರ್ಕ್ ಮಾಡಿ ನಮ್ಮ ತಾಲೂಕಿನ ಹೆಸರು ನಮ್ಮ ಇಂಡಿಯಾದಲ್ಲಿ ನಂಬರ್ 1 ಆಗಿ ನೀನು ಹೆಸರಾಗಬೇಕು. ಇವಾಗ ಏನು ತಮಿಳ್ನಾಡಲ್ಲಿ ಅಣ್ಣಾಮಲೈ ಅವರು ಹೆಸರು ಮಾಡ್ತಾ ಇದ್ದಾರೆ, ಆ ರೀತಿ ನೀನು ಬೆಳಿಬೇಕು ಅಂತ ಹೇಳ್ತಾ, ಎಲ್ಲರಲ್ಲಿ ನಾನು ದೇವರಲ್ಲೂ ಪ್ರಾರ್ಥನೆ ಮಾಡ್ತಾ, ನಮ್ಮ ಹುಡುಗನಿಗೆ ಎಲ್ಲರ ಆಶೀರ್ವಾದ ಸಿಕ್ಕಲಿ, ಹಿಂಗೆ ಚೆನ್ನಾಗಿ ಹೆಸರು ತರಲಿ ಅಂತ ಕೋರ್ತಾ ಈ ದಂಪತಿಯರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ.
Thank you.
ಬೇಡ, ಇಲ್ಲಿ ಸುಹಾಸ್ ಒಂದೆರಡು ಮಾತು.
ಇವತ್ತು ನಮ್ಮ ನಾಗೇಂದ್ರ ಬಾಬು ಅವರು ಮುಳಬಾಲ್ ತಾಲೂಕಿಗೆ ಒಂದು ಒಳ್ಳೆಯ ಹೆಸರು. ಮೊದಲಿಂದ ಕೋಲಾರ ಜಿಲ್ಲೆಯಲ್ಲಿ IAS ಪ್ರತಿಯೊಬ್ಬರು IAS toppers ಎಲ್ಲ ಕೋಲಾರ ಜಿಲ್ಲೆಯಿಂದಾನೇ ಇದ್ದರು. ಅದನ್ನು ಅವರು ಹಂಗೆ ಅನುಸರಿಸ್ಕೊಂಡು ಈ ಕೋಲಾರ ಜಿಲ್ಲೆಗೆ ಮತ್ತೊಮ್ಮೆ ಹೆಸರು ತಂದಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಇವತ್ತಿನ ದಿವಸ ತಿಮ್ಮನಾಯಕನಹಳ್ಳಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿ ದೆಹಲಿಯಲ್ಲಿ ಕೋಚಿಂಗ್ ಪಡೆದು ಒಂದನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ ವಿಫಲ ಆದ್ರೂ ಸಹ ಮರಳಿ ಪ್ರಯತ್ನವ ಮಾಡು, ಮರಳಿ ಪ್ರಯತ್ನ ಮಾಡು, ವಿಜಯ ಸಿಗುತ್ತೆ ಅಂತ ಹೇಳಿ ನಮ್ಮ ನಾಗೇಂದ್ರ ಬಾಬು ಅವರು ತುಂಬ ಶ್ರಮಪಟ್ಟು ನಮ್ಮ ರಾಜ್ಯದಲ್ಲಿ ಮೂರನೇ ಸ್ಥಾನವನ್ನು IASಲ್ಲಿ 160ನೇ ರ್ಯಾಂಕಲ್ಲಿ ಪಡೆದಿದ್ದಾರೆ. ನಾನು ವಿಜಯವಾಣಿ ಪೇಪರ್ ಓದ್ತಾ ಅವತ್ತು ಮೇನ್ ಹೆಡ್ಲೈನಲ್ಲಿ ಬಂದಿತ್ತು ನಮ್ಮ ನಾಗೇಂದ್ರ ಬಾಬು ಅವ್ರದ್ದು ಮೂರನೇ ರ್ಯಾಂಕು ಅಂತ. ಆವಾಗಲೇ ನಾನು ಫೋನ್ ಮಾಡಿ ನಮ್ಮ ಆಂಜನೇಯ ರೆಡ್ಡಿ ಅವ್ರನ್ನ ಕೇಳಿ ತಿಳ್ಕೊಂಡೆ, ನಮ್ಮ ನಾರಾಯಣಪ್ಪನವ್ರ ಮಗ ಅಲ್ಲ ಅಂತೇಳಿ. ನಮ್ಮ ಜಿಲ್ಲೆಗೂ ನಮ್ಮ ತಾಲೂಕಿಗೂ ಗೌರವ ಕೊಟ್ಟಂಗಾಯಿತು ಅವರು. ನಾನು ಇನ್ನೊಂದು ಮಾತು ಅವರಲ್ಲಿ ಮನವಿ ಮಾಡ್ತೀನಿ. ನಿಮ್ಮ ಅಧಿಕಾರಾವಧಿ ಏನಿರ್ತದೆ, ತಾವು ರೈತರಿಗೆ, ಬಡವರಿಗೆ, ಬಗ್ಗರಿಗೆ ಎಲ್ರಿಗೂ ಅನುಕೂಲ ಆಗ್ತಕ್ಕಂಥ ನಿರ್ಣಯಗಳನ್ನು ತಾವು ಕೈಗೊಂಡು, ನಿಮ್ಮ ಹುದ್ದೆ ಅಷ್ಟೊಂದು ಚಿಕ್ಕದೇನಲ್ಲ, ಒಂದು ಜಿಲ್ಲೆಗೆ ನೀವು ಶಾಸನ ಮಾಡಿದ್ರೆ ಒಂದು ಜಿಲ್ಲೆಯಲ್ಲಿ ಅನುಕೂಲ ಆಗುತ್ತೆ.
ನೀವು ರೈತರ ಮಗನಾಗಿ ಹುಟ್ಟಿರೋದ್ರಿಂದ ಆದಷ್ಟು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳು ಮಾಡಿ ಒಳ್ಳೆ ಕೀರ್ತಿಯನ್ನು ನೀವು ಗಳಿಸ್ಬೇಕು ಅಂತೇಳಿ ಆ ದೇವರಲ್ಲಿ ನಾನು ಕೇಳ್ಕೊಳ್ತಾ, ನಿಮ್ಮ ತಂದೆಗೂ ನಿಮ್ಮ ತಾಯಿಗೂ ನಿಮಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ಒಂದು ಸಂದರ್ಭದಲ್ಲಿ ಮುಳಬಾಗಿಲು ತಾಲೂಕು ಮಲ್ಲನಾಯಕನಹಳ್ಳಿ ತಿಮ್ಮನಾಯಕನಹಳ್ಳಿಯಲ್ಲಿ ನಾರಾಯಣಪ್ಪ, ಯಶೋದಮ್ಮ, ಸುನಂದಮ್ಮ, ಸಾರಿ, ಸುನಂದಮ್ಮ ಅವರ ಸುಪುತ್ರನಾದಂಥ ನಾಗೇಂದ್ರ ಬಾಬುರವರು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಮೂರನೇ IAS ಅಲ್ಲಿ ಮೂರನೇ ರ್ಯಾಂಕನ್ನು ಪಡೆದಿರ್ತಾರೆ. ಇದು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ಅದರಲ್ಲಿ ನಮ್ಮ ತಾಲೂಕಿಗೆ ಒಳ್ಳೆಯ ಹೆಸರು ತಂದುಕೊಟ್ಟಿದ್ದಾರೆ. ಅವರಿಗೆ ದೇವರು ಒಳ್ಳೆಯ ಆಯಸ್ಸು ಆರೋಗ್ಯ ಕೊಡಲಿ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅವರ ಒಂದು ಆಶೀರ್ವಾದದಿಂದ ಇನ್ನೂ IAS ಮಾಡೋರು, IPS ಮಾಡೋರು ಉದ್ಧಾರ ಆಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಂದೆ ಸ್ವಲ್ಪ ಲೇಟ್ ಆಗುತ್ತೆ.
ಈ ಒಂದು ಸುಸಂದರ್ಭದಲ್ಲಿ ನಾನು ಅವನ ಚಿಕ್ಕಂದಿನಿಂದನೇ ಅವನಿಗೆ, ಅವನ ಮೇಲೆ ನಾನು ಆಶೀರ್ವಾದ ಇಟ್ಬಿಟ್ಟಿದ್ದೀನಿ. ನನಗೆ ಅದು ಹೇಳಬೇಕು ಅಂತಂದರೆ, ಎರಡನೇ ವರ್ಷದಲ್ಲೇ ಅವನು, ಎರಡನೇ ವರ್ಷದಿಂದನೇ ನಾನು ಅವನ ಟ್ಯಾಲೆಂಟು ಕ್ಯಾಚ್ ಮಾಡಿದ್ದೀನಿ. ಅದನ್ನು ಒಂದು ಎಕ್ಸಾಂಪಲ್ ಮುಖಾಂತರ ಮಾಡ್ತೀನಿ, ಮತ್ತು ಫಿನಿಶಿಂಗ್ ಮಾಡ್ತೀನಿ. ಎರಡನೇ ವರ್ಷಕ್ಕೇ ಅವನು ಜನವರಿ, ಫೆಬ್ರವರಿ, ಜನವರಿಯಿಂದ ಡಿಸೆಂಬರ್ವರೆಗೂ ಹೇಳ್ಕೊಟ್ಟಿದ್ದನ್ನು ನೀಟಾಗಿ ಒಂದೇ ಸರ್ತಿ ಹೇಳ್ತಾ ಇದ್ದ. ನಮ್ಮ ಧರ್ಮದಲ್ಲಿ ನಮ್ಮ ಅನುಸರಿಸಬೇಕಾದಂಥ ಒಂದು ಪದ್ಧತಿಯಲ್ಲಿ ಚೈತ್ರ ವೈಶಾಖದಿಂದ ಲಾಸ್ಟ್ ಫಾಲ್ಗುಣವರೆಗೂ ಒಂದೇ ಅರ್ಧ ನಿಮಿಷದಲ್ಲಿ ಹೇಳ್ತಾ ಇದ್ದ. ಆ ಒಂದು ಜ್ಞಾಪಕ ಶಕ್ತಿಯನ್ನು ನಾನು ಅವಾಗೇ ಕ್ಯಾಚ್ ಮಾಡಿ ಗ್ರಹಿಸಿ, ಇವನನ್ನು ನಾನು ಒಂದು ಒಳ್ಳೆಯ ಸ್ಥಾನಕ್ಕೆ ಏರಿಸ್ಬೇಕು ಅಂತ ನಾನು ಆವಾಗೇ ನನಗೆ ಬಿದ್ದಿತ್ತು. ಅಷ್ಟು ಬಿದ್ರೂ ನನ್ನ ಹತ್ರ ಆರ್ಥಿಕವಾಗಿ ನಾನು ಜಾಸ್ತಿ ಹಿಂದೆ ಇದ್ದೆ. ನನಗೆ ಹಿಂಬಲ ನಮ್ಮ ಫ್ಯಾಮ್ಲಿಯಲ್ಲಿ ಆವಾಗಿಲ್ಲ ಯಾರೂ. ನಮ್ಮ ಮದುವೆ ಆದ ಟೈಮಲ್ಲಿಂದಾನೇ ಮತ್ತೆ ಸ್ವಲ್ಪ ಸ್ವಲ್ಪ ಹಂಗೆ ಸ್ಟಾರ್ಟ್ ಆಗಿದ್ದು. ಸುಮಾರು ನನಗೆ ಈ ಥರ ಈ ಮಟ್ಟಕ್ಕೆ ಬರಬೇಕು ಅಂತಂದರೆ ನಮ್ಮೂರಲ್ಲಿ ಸುಮಾರು ನಾನು ನಮ್ಮ ತಾಯಿ ಇಲ್ಲದೆ ಇದ್ದರೆ ನಾನು 4ನೇ ಕ್ಲಾಸ್ನಿಂದ PUCವರೆಗೂ ಈ ಗ್ರಾಮದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಾಮಕೃಷ್ಣಪ್ಪ ಅಂತ ಅವ್ರ ಫ್ಯಾಮಿಲಿಯಲ್ಲಿ ನಾನು PUCವರೆಗೂ ನಾನು ಓದಿದೆ.
ಜಮೀನಿದೆ, ನನ್ನನ್ನು ನೋಡ್ಕೊಳ್ಳೋರು ಯಾರೂ ಇಲ್ಲ. ಆ ಒಂದು ಇದರಲ್ಲಿ ಆ ಥರ ಬೆಳೆಸ್ಕೊಂಡು ನಾನು ಏನೋ ಒಂದು ಸಾಧನೆ ಮಾಡಬೇಕು ಅಂತಂದರೆ ನನ್ನ ಮಗನಿಗೆ ನನ್ನ ಕಷ್ಟ ಯಾವತ್ತೂ ಅವನಿಗೆ ಗೊತ್ತಾದ್ರೂ ನನಗೆ ಈ ಥರ ಕಷ್ಟ ಇದೆ ಅಂತ ನಾನು ಹೇಳಿಲ್ಲ. ಇಂಥದ್ದು ಮಾಡೋದು ಅವನೇನು ಕೇಳಿದರೆ ಅದನ್ನು ನಾನು ಏನು ಕೇಳಿದ್ರು ಇಂಥದ್ದು ಅಂದರೆ ನಾನು ಇಂಟು ಮಾರ್ಕ್ ಹಾಕಿಲ್ಲ ಯಾವಾಗೂ, ಯಾವುದೇ ಸಂದರ್ಭದಲ್ಲಾಗಲಿ. ನನ್ನ ಸಬ್ಜೆಕ್ಟ್ ಏನು ಅಂದರೆ ಓದುವನ್ನು ಹಂಗೆ ಬಿಡಬೇಕು ಅಂತ. ಸೊ ಎಲ್ಲ ಆಯಿತು. SLCನಲ್ಲಿ ನನಗೆ ಸಮಾಧಾನಕರವಾದಂಥ ಒಂದು ರಿಸಲ್ಟು ಕಡಿಮೆ ಆಯಿತು, 79% ಬಂದಿತ್ತು. ಆವಾಗೂ ನನ್ನ ಒಳಗಡೆ ಇಟ್ಕೊಂಡೆ, ಅವನಿಗೆ ಹೇಳಲಿಲ್ಲ. ಆಯಿತು, PUCನಲ್ಲಿ ನೀನು ರೀಚ್ ಮಾಡಬೇಕು, ಪರವಾಗಿಲ್ಲ, PUCನಲ್ಲಿ ರೀಚ್ ಮಾಡಬೇಕು. PUCನಲ್ಲಿ ಆಲ್ ಓವರು 91% ಬಂತು. PCMBನಲ್ಲಿ 94.5 ಬಂತು. ನಮಗೆ ಅದು ಬೇಕಾಗಿರೋದು 94.5, ಲ್ಯಾಂಗ್ವೇಜಸ್ದೇನು ಬರಲ್ಲ. ಆ ಒಂದು ಮಟ್ಟಕ್ಕೆ ತಗೊಂಡು ಬಂದು ಮೆಡಿಕಲ್ ಮಾಡಬೇಕು ಅನ್ನೋ ಉದ್ದೇಶ ಆವಾಗ ಇಟ್ಕೊಂಡಿದ್ದು. ಸದ್ಯಕ್ಕೆ ನನಗಿದು ಇತ್ತು ಹಿಂದ್ಗಡೆ, ಅವನಿಗೆ ಯಾವತ್ತೂ ನಾನು ಹೇಳಿಲ್ಲ ಇಂಥದ್ದು ಮಾಡಬೇಕಲ್ಲಯ್ಯ ಅಂತ. ಅವನಿಗೂ ಇದೆ, ನನ್ನ ಹತ್ರ ಅವನು ಹೇಳಿಲ್ಲ. ಸೊ ಅವನು ಹೇಳ್ತಾನೆ ಆ ಸಬ್ಜೆಕ್ಟ್ನ. ಈ ಥರ ಆಗಿ ಇಂಜಿನಿಯರಿಂಗ್ ಹೋದ. ನಾನು ಡಾಕ್ಟ್ರು ಬೇಡ ಹೋಗ್ಬೇಕಯ್ಯ ಅಂದರೆ, ಅಲ್ಲಿ ಬೇಡ, 10 ವರ್ಷ ಆಗತ್ತೆ, ಖರ್ಚು ಕಡಿಮೆ ಬರಲ್ಲ, ನೀನು ತಟ್ಕೊಳ್ಳೋಕ್ಕಾಗಲ್ಲ ಖರ್ಚಿಗೆ, ನಾನು ಇಂಜಿನಿಯರಿಂಗ್ ಮಾಡಿ ಒಂದಷ್ಟು ಸಂಪಾದನೆ ಮಾಡಿ ಮನೆಗೆ ಕೊಡ್ತೀನಿ ಅಂತಂದ. ಓಕೆನಪ್ಪ. ಮತ್ತೆ ಮಧ್ಯದಲ್ಲಿ 2 ವರ್ಷ ಆಗಕ್ಕೆ ಮೊದಲು 1ರಿಂದ 2ನೇ ವರ್ಷದಲ್ಲಿ ಇಂಜಿನಿಯರಿಂಗಲ್ಲಿ ನಾನು MS ಮಾಡಬೇಕು ಅಂತ ನನ್ನ ಹತ್ರ ಇದ್ದದ್ದು. ನನಗೆ ಆವಾಗ ಒಬ್ಬನೇ ಮಗ, MS ಅಂದರೆ ಜಪಾನ್ ಜರ್ಮನಿಗೆ ಕಳಿಸ್ಬೇಕು. ಅವ್ನು ಜರ್ಮನಿಯಲ್ಲಿ ಸೆಟ್ಲಾಗೋದ್ರೆ ನನ್ನ ಮಕ್ಕಳು ದೂರ ಇದ್ದರೆ ನಮ್ಗೆ ಎಲ್ಲಿ ಸಿಗತ್ತಾರೋ ಇಲ್ಲೋ ಅಂತ ಒಳಗಡೆ ಆತಂಕ ಇತ್ತು. ಅವನಿಗೆ ನಾನು ಆಗಲ್ಲ ಅಂತ ಹೇಳಲಿಲ್ಲ.
ನಮಗೂ ಈಗ ಒಳಗಡೆ ಸೆಕೆ ಇದೆ.
ಹಾಗಾಗಿ ಆ 2ನೇ ವರ್ಷ ಕೇಳಿದಾಗ ಇನ್ನೂ 2 ವರ್ಷ ಇದೆ ನೋಡೋಣ ಇರೋ, ಆಯಿತು ಯೋಚನೆ ಮಾಡೋಣ ಅಂತಂದೆ. ಮತ್ತು ಆ 2ನೇ ವರ್ಷದಲ್ಲಿ ನಮ್ಮ
ಇಲ್ಲ ಅಲ್ಲ, ವಿಡಿಯೋ ಮಾಡ್ತಿದ್ದಾರೆ.
ಕೋಬ್ರದರು ಊರಿಗೆ ಹೋದಾಗ DK Ravi ಅವರು ಜಿಲ್ಲಾಧಿಕಾರಿಗಳಾಗಿದ್ದರು. ಆವಾಗ ಏನಯ್ಯ ನಾಗೇಂದ್ರ, ನಿನಗೆ ಒಳ್ಳೆ ಧೈರ್ಯ ಇದೆ, ಇದು ಜ್ಞಾಪಕ ಶಕ್ತಿ ಇದೆ, ಒಳ್ಳೆ ಚುರುಕಿದೆಯಾ, ನೀನು DC ಆಗಿ ಯಾಕೆ ಆಗಬಾರ್ದು, IAS ಯಾಕೆ ಮಾಡಬಾರ್ದು ಅಂತೇಳಿ ಕ್ವಶನ್ ಮಾಡಿದ್ದಾನೆ. ಆವಾಗ ಮೊದಲೇ ಇದ್ದಿದ್ದನ್ನು ಅಲ್ಲಿ ಎಕ್ಸ್ಪ್ರೆಸ್ಸು ಮಾಡಿಲ್ಲ, ಆಯಿತು ಅಂತೇಳಿ ಇದು ಮಾಡಿ ಲಾಸ್ಟ್ಗೆ ಮನೆಗೆ ಬಂದು, ಅಣ್ಣ ನಾನು IAS ಹೋಗ್ತೀನಿ ಆದಮೇಲೆ ಅಂತ. ನನಗೂ ಬೇಕಾಗಿದ್ದದೇನಯ್ಯ, ಎಷ್ಟೋ ಎಂತ ನಿನ್ನಾಗ ನೀನು ಕೇಳ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಮತ್ತೆ ಅದಕ್ಕೆ ನಾನು ಒಪ್ಪಿಗೆ ಕೊಟ್ಟು ಕಳಿಸಿದ್ದೀನಿ. ಈ 8 ವರ್ಷದಲ್ಲಿ ನಾನು ಇಲ್ಲ ಸಲ್ಲದ ಚಿತ್ರಹಿಂಸೆಗಳು, ಆರ್ಥಿಕವಾಗಿ ಕೂಡ ನನಗೆ ಬಾಧೆ ಬಂದಿದೆ. ಬಟ್ ನಾನೆಲ್ಲೂ ಆಚೆ ನಾನು ಆರ್ಥಿಕವಾಗಿ ನನ್ನ ಕಷ್ಟ ಆಗಿದೆ ಅಂತ ಒಬ್ರಿಗೂ ನಾನು ನನ್ನ ಜೊತೆಯಲ್ಲಿರೋರ್ಗೆ ಹೇಳಿಲ್ಲ. ಆ ಥರ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ನನ್ನ ನಂಬಿಕೆಯನ್ನು ಉಳಿಸಿದ್ದಾನೆ, ಅದು ನನಗೆ ಆಗಿರೋ ತೃಪ್ತಿ. ನಾನು ಮುಂದೆ ಏನು ಸಂದೇಶ ಕೊಡ್ತೀನಿ ಅಂತಂದರೆ, ಈ ಮಾಧ್ಯಮ ಮುಖಾಂತರ ಯಾವ ತಂದೆ ತಾಯಿ ಆಗಲಿ, ಯಾವ ಮಕ್ಕಳೇ ಆಗಲಿ, ಅವ್ರ ಮಕ್ಕಳ ಒಂದು ಇದನ್ನು ಅಳತೆ ಮಾಡಿ ಅವರಿಗೆ ಪ್ರೋತ್ಸಾಹ ಕೊಟ್ಟು, ನಾವು ದುಡ್ಡು ಕಾಸು ಕಷ್ಟ ಬರುತ್ತೆ, ಇರುತ್ತೆ, ಇಲ್ಲ ಅಂತಿಲ್ಲ. ಯಾಕೆಂದರೆ ಇದು ಶ್ರೀಮಂತರು ಮಾಡುವಂಥ ಕಷ್ಟ ಕಷ್ಟ ಆಗತ್ತೆ ಅವ್ರಿಗೆ. ಅದೇ ಮಾಧ್ಯಮದವ್ರಿಗಾದರೆ ನಾವು ಓದಿದರೆ ನಮ್ಮ ಫ್ಯಾಮಿಲಿ ನಾವು ಮುಂದಕ್ಕೆ ಇನ್ನು ನಮ್ಮಂಥ ಒಂದು 10 ಜನಕ್ಕೆ ಸಹಾಯ ಮಾಡ್ಬೋದು, ಆ ಸಬ್ಜೆಕ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಪೇರೆಂಟ್ಸ್ಗೂ ಮತ್ತು ಮಕ್ಕಳಿಗೂ ಮುಂದಿನ ವಿದ್ಯಾಭ್ಯಾಸಕ್ಕೆ ಒಂದು ಪಾಯ ಹಾಕ್ಕೊಳ್ಳೋದಕ್ಕೆ ಸಂದೇಶವನ್ನು ಕೊಡ್ತೀನಿ ಈ ಮುಖಾಂತರ. ಹಾಗೆ ಇವಾಗ ನನ್ನ ಮಗ ಏನು ಇವಾಗ ಆಗಿದ್ದಾನೆ, ಅವನ ಫ್ಯೂಚರಲ್ಲಿ ಎಲ್ಲಿ ಕೆಲಸ ಮಾಡಿದ್ರು ಆಯಾ ಕ್ಷೇತ್ರಗಳಲ್ಲಿ ರೈತರಿಗೆ, ಬಡವ ಮಾಧ್ಯಮ ವರ್ಗದವ್ರಿಗೆ, ಕೂಲಿ ಕಾರ್ಮಿಕರಿಗೆ ಎಷ್ಟು ಕಷ್ಟಗಳಿರ್ತವೆ ಅಂತ ನೋಡಿದಾನೆ ಇಲ್ಲಿ. ಇದನ್ನು ತನ್ನ ಜೀವನದಲ್ಲಿ ಇನ್ನೊಬ್ಬರಿಗೆ ದಾರಿದೀಪ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನು ಇದು ಮಾಡ್ತೀನಿ, ಆಶಿಸ್ತೀನಿ. ಇಷ್ಟೇ ಹೇಳಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.
ಶುರು ಮಾಡಪ್ಪ.
ಎಲ್ರಿಗೂ ನಮಸ್ಕಾರ. ಗೊತ್ತಿದ್ದಂಗೆ, ಎಲ್ಲರಿಗೂ ಗೊತ್ತಿದ್ದಂಗೆ ಆಲ್ ಇಂಡಿಯಾ ರ್ಯಾಂಕ್ 168 ಬಂದಿದೆ ನನಗೆ UPSC ಎಕ್ಸಾಮಲ್ಲಿ. ಸೊ ಪಾಸಿಬ್ಲಿ IAS ಸಿಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಬ್ಯಾಕ್ then ಯಾವಾಗ ಸ್ಟಾರ್ಟ್ ಮಾಡಿದಾಗ ಇದನ್ನು ಓದೋದಕ್ಕೆ MS ಹಾಗೂ IAS ಮಧ್ಯೆ ಒಂದು ಆಪ್ಷನ್ ಕೊಟ್ಟಿದ್ರು ನನಗೆ ಓದೋದಕ್ಕೆ. ಬಟ್ MS ಸ್ವಲ್ಪ ಕಾಸ್ಟ್ಲಿ ಎಂಡವರ್ ಆಗಿರೋದ್ರಿಂದ IAS choose ಮಾಡಿದೆ. IAS choose ಮಾಡೋದಕ್ಕೂ ಎರಡು ರೀಸನ್ ಇತ್ತು. ಮನೋಜ್ ಕುಮಾರ್ ಮೀನಾ ಅವರು ಹಾಗೂ DK Ravi sir ಅವರು, ಅವ್ರು ಮಾಡಿದಂಥ ವರ್ಕು, ಅವ್ರು ಗಳಿಸಿದಂಥ ಗೌರವ, ಸೊ ಅವೆಲ್ಲ ಒಂದು ಇನ್ಸ್ಪೈರಿಂಗ್ ಜರ್ನಿಯಾಗಿ ನನಗೆ ಅನಿಸ್ತಾ ಇತ್ತು. ಓಕೆ, ಅವ್ರ ಥರ ಕೆಲಸ ಮಾಡಿದ್ರೆ ನಾನು ಒಂದು ರೆಸ್ಪೆಕ್ಟ್ ಗಳಿಸ್ಬೋದು ಅಂತ. ಸೊ ಅದಕ್ಕೆ ಚೂಸ್ ಮಾಡಿದೆ, ಸ್ಟಾರ್ಟ್ ಮಾಡಿದೆ. ಬಟ್ ಸ್ಟಾರ್ಟಿಂಗಲ್ಲಿ ಫೇಲ್ ಆದೆ. ಆ್ಯಂಡ್ then again ಒಂದು ಎರಡು ಇಂಟರ್ವ್ಯೂ ಕೊಟ್ಟೆ, ಅಲ್ಲೂ ಫೇಲ್ ಆದೆ. ಕೊನೆ ನಾಲ್ಕೈದು ಮಾರ್ಕಲ್ಲಿ ಮಿಸ್ ಆಗ್ತಾ ಇತ್ತು. ಎಲ್ಲೋ ತಪ್ಪು ಮಾಡ್ತಿದ್ದೀನಿ, ಎಡವುತ್ತಿದ್ದೀನಿ ಅಂತ ಅನಿಸಿದಾಗ ನೆಕ್ಸ್ಟು ಪ್ರಿಲಿಮ್ಸಲ್ಲಿ ಚಾನ್ಸ್ ಸಿಗಲಿಲ್ಲ. ಲಾಸ್ಟ್ ಸೆವೆಂತ್ ಅಟೆಂಪ್ಟ್ ಕೊಟ್ಬಿಡೋಣ ಅಂತ ಹೇಳಿದ್ದೇನು, ಇದೇ ಲಾಸ್ಟ್ ಅಟೆಂಪ್ಟ್ ಅಂತ ಶುರು ಮಾಡಿ ಎಲ್ಲ ಇದನ್ನು ನಾನು ಮಾಡಿರೋ ತಪ್ಪುಗಳನ್ನೆಲ್ಲ ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡಿದೆ. ಸೊ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಆಯಿತು. ಸೊ ಇಂಪ್ರೂವ್ಮೆಂಟ್ಸ್ ಆಗಿರೋದ್ರ ಕಾರಣ 160th rank ಬಂದಿದೆ. ಸೊ ಫೈನಲಿ ಒಂದು ಮಾತು ಹೇಳೋದೇನು ಅಂದರೆ, ಕಷ್ಟಪಡ್ತಿದ್ರೆ ಯಾವತ್ತೋ ಒಂದಿನ ನಮಗೆ ಲಕ್ ವರ್ಕೌಟ್ ಆಗುತ್ತೆ. ಸೊ ಈ ಥರ ಒಳ್ಳೆ ಹುದ್ದೆ ಆಗ್ಬೋದು, ಒಳ್ಳೆ ಪೊಸಿಷನ್ ಆಗ್ಬೋದು, ಒಳ್ಳೆ ಕೆಲಸ ಮಾಡುವಂಥ ಅವಕಾಶ ಆಗ್ಬೋದು, ಸಿಗುತ್ತೆ ಎಲ್ಲರಿಗೂ. ಸೊ ಪ್ರಯತ್ನ ಪಡ್ತೀರಿ, ಯಾವತ್ತೋ ಒಂದಿನ ಸಕ್ಸಸ್ ಅನ್ನೋದು ಮೀಟ್ ಆಗೋಣ. ನಾನೊಬ್ಬನಿಗೆ, ನನಗೊಬ್ಬನಿಗೆ ಅಲ್ಲ, ನಿಮಗೂ ಯಾವತ್ತೋ ಒಂದಿನ ಸಿಗುತ್ತೆ. ಆ್ಯಂಡ್ then ಲಾಸ್ಟಾಗಿ ಈ ಜಿಲ್ಲೆ ಹಾಗೂ ಮೋರ್ ದೆನ್ that ಈ ತಾಲೂಕಲ್ಲಿ ಸ್ವಲ್ಪ IAS officers ಅನ್ನೋದು ನಾನು ಅಷ್ಟು ಕೇಳಿಲ್ಲ. ಇನ್ಸ್ಪಿರೇಷನ್ ಆಗಿ ತಗೊಂಡು ನನ್ನಿಂದ ಒಬ್ಬರಿಂದನೇ ಅಲ್ಲ, 2016ರಲ್ಲಿ ನಂದಿನಿ ಅವರು ಫಸ್ಟ್ ರ್ಯಾಂಕ್ ಬಂದಿದ್ದರು. ಸೊ ಅವರಿಂದನೂ ಅಷ್ಟೇ ಇನ್ಸ್ಪಿರೇಷನ್ ತಗೊಂಡು ಮಾಡ್ತಾ ಇದ್ರೆ ಮೇ ಬಿ ಮುಂದಕ್ಕೆ ಇನ್ನೂ IAS officers ಜಾಸ್ತಿ ಬರ್ಬೋದು ಅಂತ ನನಗೆ ಅನಿಸ್ತಿದೆ. Because ನಾನು ಕೇಳಿರೋವರೆಗೂ KASನ ಕೋಲಾರ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಚಂದ್ರ ಲೇಔಟಲ್ಲಿ ಅಂತಿರ್ತಾರೆ. ಸೊ ಅದೇ ಥರ ಒಂದು ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಮಾಡ್ತಾ, ಕಲ್ಕೊಂತ ಕಲ್ಕೊಂತ, ಹುಡುಗರು ಬೆಳೀತಾ ಬೆಳೀತಾ ಒಂದು ಈ ತಾಲೂಕಿನ ಹೆಸರನ್ನು, ಈ ಜಿಲ್ಲೆಯ ಹೆಸರನ್ನು ದೇಶದ ಹಲವೆಡೆ ಕಳಿಸೋಣ. ಒಂದು ಹೆಮ್ಮೆ ನಮ್ಮ ಕೆಲಸದಿಂದ ಇದಕ್ಕೊಂದು ಮರ್ಯಾದೆ ತಂದಿದ್ದೇನು, ಖುಷಿ ಪಡುವಂಥ ಒಂದು ಕೆಲಸಗಳನ್ನು ಮಾಡೋಣ ಅಂತ, ಮಾಡೋಣ, ನಾನು ಮಾಡ್ತೀನಿ ಅಂತ ಇದು ಈ ಮಾಧ್ಯಮ ಮುಖಾಂತರ ಹೇಳ್ತಿದ್ದೀನಿ. Thanks for the
ತಂದೆ ತಾಯಿಗಳಿಗೆ
ಹಾಂ, ತಂದೆ ತಾಯಿಗಳ ವಿಚಾರ ಬಂದಾಗ ಕಷ್ಟ ಇರುತ್ತೆ, ಎಲ್ಲ ತಂದೆ ತಾಯಿಗಳಿಗೂ ಕಷ್ಟ ಇರುತ್ತೆ. ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ, ನಾವು ವೆಲ್ ಆಫ್ ಏನಿಲ್ಲ. ಸ್ವಲ್ಪ ಜಮೀನು ಅಲ್ಲಿ ಇಲ್ಲಿ ಇದೆ, ಏನೋ ಒಂದು ಕೆಲಸ ಮಾಡಿಕೊಂಡು ಇದು ಮಾಡ್ತಿದ್ವಿ. ಸೊ ಆ ಇದರಲ್ಲೇ ಉಳಿಸ್ಕೊಂಡು ನಮ್ಮ ಒಂದು ಎಜುಕೇಷನ್ಗೆಲ್ಲ ನಮ್ಮ ತಂದೆ ಸ್ವಲ್ಪ ಕಷ್ಟ ಬಂದಿದ್ದೇನು ಹೆಲ್ಪ್ ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ಫ್ಯಾಮ್ಲಿ ಏನಿರ್ಬೋದು, ನನ್ನ ತಂಗಿ, ನಮ್ಮ ಭಾವ ಹಾಗೂ ನಮ್ಮ ಚಿಕ್ಕಪ್ಪ ಇದ್ದಾರೆ, ಅವರೆಲ್ಲನೂ ನನಗೆ ಹೆಲ್ಪ್ ಮಾಡಿದ್ದೇನು ಇಲ್ಲಿಗೆ ಬರೋದಕ್ಕೆ ಕಾರಣ ಆಗಿದ್ದಾರೆ. ಕಷ್ಟ ಇದೆ ಅಂತ ಹೇಳಿದ್ದೇನು ಅವ್ರು ನಾನು ಬಿಟ್ಬಿಡಲಿಲ್ಲ. ಕಷ್ಟ ಇದೆ ಅಂತಲೂ ತೋರಿಸ್ಲೂ ಇಲ್ಲ. ಕಷ್ಟ ಇದೆ ಅಂತ ಗೊತ್ತಿದ್ರು ನನಗೆ ಹೇಳ್ದಿರ ಸಪೋರ್ಟ್ ಮಾಡ್ತಾನೆ ಇದ್ರು. ಸೊ ಆ ಸಪೋರ್ಟಿಂದನೇ ನಾನು ಇಲ್ಲಿವರೆಗೂ ಬಂದಿರೋದು. ಎಸ್ಪೆಷಲಿ ನಮ್ಮ ತಾಯಿ, ಇನ್ಫ್ಯಾಕ್ಟ್ ನಮ್ಮ ತಂದೆನೂ ಇದ್ದಾರೆ ಅದರಲ್ಲಿ. ಅವ್ರ ಹೆಲ್ತ್ ಸರಿ ಇಲ್ದಿರ ಇದ್ರು ನಮ್ಮ ತಾಯಿ ನಮ್ಮ ತಂದೆನ ಬಿಟ್ಟು ನನ್ನ ಹತ್ರ ಬಂದು ಆ ಒಂದು ವರ್ಷ, ಒಂದೂವರೆ ವರ್ಷ ಏನು ನನ್ನ ಜೊತೆ ಇದ್ದರು. ಸೊ ಆ ಒಂದೂವರೆ ವರ್ಷದಲ್ಲೇ ನಾನು ಈ ಯಶಸ್ಸನ್ನ ಕಂಡಿರೋದು. ಸೊ ಅದಕ್ಕೋಸ್ಕರ almost 90% of my success I owe to my mother ಅಂತ ನಾನು ಹೇಳ್ತೀನಿ. So thank you.
ಬಂದಿರೋರಿಗೆ ಎಲ್ಲ.
ಎಲ್ಲ.
ಸೊ ಲಾಸ್ಟ್ ಟೈಮ್ ಸ್ವಲ್ಪ ಆರ್ಥಿಕತೆ ಪ್ರಾಬ್ಲಮ್ ಇದ್ದಾಗ ನಾವು ಮಂಜಣ್ಣ ಹತ್ರ ಅವರವರೆಗೂ ಹೋಗಿದ್ವಿ, ಈ ಥರ ಹೆಲ್ಪ್ ಕೇಳ್ಕೊಂಡು ಕೊತ್ತೂರು ಮಂಜಣ್ಣ ಅವ್ರ ಹತ್ರ. ಸೊ ಅವರು ಹೆಲ್ಪ್ ಮಾಡಿದ್ರು ಸ್ವಲ್ಪ, ಅದು ಎಷ್ಟು ಅಂತ ನನಗೂ ಗೊತ್ತಿಲ್ಲ, ಬಟ್ ಹೆಲ್ಪ್ ಮಾಡಿದ್ದಕ್ಕೆ thanks. So ಇವತ್ತು ಅವ್ರ ಬಣ ಬಂದಿದ್ದೇನು ಇಲ್ಲಿ, ಈ ಒಂದು ಕಂಗ್ರ್ಯಾಚುಲೇಷನ್ ಸೆರೆಮನಿಗೆ ಬಂದಿದ್ದೇನು, ನನಗೆ ಕಂಗ್ರ್ಯಾಚುಲೇಟ್ ಮಾಡೋದು ತುಂಬ ಸಂತಸದ ವಿಷಯ. ಮೇ ಬಿ ಅವರು ಬಂದಿದ್ರೆ ಇನ್ನೂ ಖುಷಿ ಪಡ್ತಿದ್ದೆ. Thank you.
ಬರ್ತಾರೆ, ಬರ್ತಾರೆ, ಬರ್ತಾರೆ.
ಅದೇ ರೀತಿ ನಮ್ಮ ತಂದೆ ಹೇಳ್ದಂಗೆ ಎ ವಿ ಶ್ರೀನಿವಾಸ್ ಅವರು ಹೆಲ್ಪ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. So thanks for A V Srinivas sir, thank you.
ಅದು ನಾನು ಕೇಳ್ದಿರನೇ ಕೊಟ್ಟಿರ್ತಕ್ಕಂಥದ್ದು. ನೀನು ಇಂಥ ಅವನು ಇಂಥ ಮಾಡ್ತಾ ಇದ್ದೀರಾ, ನಿನಗೆ ನಾನು ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ಆತ್ನಾಗ ಆತ್ಮ ಕೊಟ್ಟಿದ್ದೆ.
ಇರ್ಲಿ.
ಪರವಾಗಿಲ್ಲ.
ಅದೆಲ್ಲ ಇರ್ಲಿ.
ಅವ್ರ ಹೆಸರು ಹೇಳೋದು.